Good morning Mister rowdy Karmendra.
Good morning. ಏನ್ ರೂಪ, ಏನಿದು?
ಏನಿದು? ಹುಲಿಯನ್ನು ಬೇಟೆ ಆಡಲು ಬಂದ ಬೇಟೆಗಾರ್ತಿ ನಾನು. ಯಾಕೆ ಭಯವಾಗ್ತಾ ಇದೆಯಾ? ಭಯ ಪಡಬೇಡ, ಯಾಕೆಂದ್ರೆ ನಿನ್ನನ್ನು ನಾನು ಅಷ್ಟೊಂದು ಸುಲಭವಾಗಿ ಸಾಯಿಸುವುದಿಲ್ಲ. ಯಾಕೆಂದ್ರೆ ನಾನು ಹೇಳಿದ ಕಾರ್ಯ ನೀನು ಮಾಡಿದ್ರೆ ನಿನ್ನನ್ನು ಬಿಡ್ತೀನಿ, ಇಲ್ಲವಾದ್ರೆ.
ನಾನೇನ್ ಮಾಡ್ಬೇಕು ಹೇಳ್ ರೂಪ, ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕಾ ನೋಡು, ಮೊದಲು ನೀನು ನನ್ನ ಕೊರಳಿಗೆ ತಾಳಿಯನ್ನು ಕಟ್ಟಬೇಕು, ನಾನು ನಿನ್ನ ಜೋಡಿ ಸಂಸಾರ ಮಾಡಬೇಕು, ನಾಳೆ ನಿನ್ನ ಆಸ್ತಿಗೆಲ್ಲ ನಾನೇ ವಾರಸ್ದಾಳಾಗ್ಬೇಕು. ಯಾಕೆಂದ್ರೆ ನಿನ್ನ ಮಗು ನನ್ನ ಹೊಟ್ಟೆಯಲ್ಲಿ ಬೆಳೀತಾ ಇದೆಯಲ್ಲ, ನಾಳೆ ನೀನು ನನ್ನ ಬಿಟ್ಟು ಹೋದ್ರು ಕೂಡ ಆ ಮಗುವಿನ ಭವಿಷ್ಯಕ್ಕಾಗಿ ಹಣ ಬೇಕಲ್ಲ, ಅದಕ್ಕಾಗಿ ಈ ಕೆಲಸವನ್ನೆಲ್ಲ ನೀನ್ ಮಾಡಿದ್ರೆ ನಾನು ನಿನ್ನನ್ನ ಬಿಟ್ಟು ಬಿಡ್ತೀನಿ, ಇಲ್ಲ ಹೋದ್ರೆ ನನ್ನ ಕೈಯಾರೆ ನೀನು ಆಹುತಿ ಆಗ್ಬೇಕಾಗತ್ತಷ್ಟೇ.
ಓ ರೂಪ, ರೂಪ, ರೂಪ ರೊಚ್ಚಿಗೆದ್ದಂತೆ ಕಾಣ್ತಾ ಇದೆ. ಅದಕ್ಕೆ ಹೇಳೋದು, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತ. ಕ್ರೋಧಿಗೆದ್ದ ಘಟಸರ್ಪದ ವಿರುದ್ಧ ಹೋರಾಡಿ ಕಚ್ಚಿಸಿಕೊಂಡರೆ ಪ್ರಾಣ ಉಳಿಯೋದು ಕಷ್ಟ. ಹಾ ಆಯ್ತು ರೂಪ, ನೀನೇನ್ ಹೇಳ್ತೀನೋ ಅದನ್ನ ಅದ್ ಮಾಡ್ತೀನಿ. ಏನ್ ಹೇಳ್ರೂಪ? ನಿನ್ ಕೊರಳಿಗೆ ತಾಳಿ ಕಟ್ಬೇಕು ತಾನೆ?
ಹೌದು.
ಹಾಗಾದ್ರೆ ನಿನ್ನ ಕೈಯಲ್ಲಿರುವ ಅದನ್ನ ಮೊದಲು ಎಸೆದು ಬಿಡು.
ಹಾ ಹಾ ಹಾ, ಅದು ಅಷ್ಟೊಂದು ಸುಲಭವಲ್ಲ. ಚೇಳಿನ ವಿದ್ಯೆ ಕಲಿದೆ ಹಾವಿನ ಹುತ್ತಕ್ಕೆ ಕೈ ಹಾಕ್ತೀನ? ಈಗಾಗ್ಲೇ ಎಲ್ಲ ವಿದ್ಯೆಯನ್ನು ಕಲ್ತೆ ನಾನೀಗ ನಿನ್ನ ಎದುರುಗಡೆ ಬಂದು ನಿಂತಿದ್ದು.
ರೂಪ, ರೂಪ, ನನ್ನ ಮೇಲೆ ನಿನಗೆ ಅಷ್ಟೊಂದು ನಂಬಿಕೆನೇ ಇಲ್ವಾ?
I am so sorry Karmendra. ಜೀವನದಲ್ಲಿ ಈಗ ಒಂದು ಸಾರಿ ನಂಬಿ ಬಲವಾದ ಪೆಟ್ಟನ್ನೇ ತಿಂದಿದ್ದೀನಿ. ಮತ್ತೆ ಅಂಥ ಮೂರ್ಖತನವನ್ನು ಮಾಡುವ ಹೆಣ್ಣು ನಾನಲ್ಲ.
ಲೇ ಹುಚ್ಚಿ, ನೀನು ನನ್ನ ಹೆಂಡತಿಯಾಗಬೇಕಾದವಳು, ನಾನು ನಿನ್ನ ಗಂಡನಾಗಬೇಕಾದೇನು. ನಮ್ಮಿಬ್ಬರ ಮಧ್ಯೆ ಅಪನಂಬಿಕೆ ಬೇಡ. ನೋಡು, ನನ್ನ ಕೆಟ್ಟ ಕೆಟ್ಟ ಬುದ್ಧಿಯನ್ನೆಲ್ಲ ಇವತ್ತಿನಿಂದ ಬಿಟ್ಟು ಬಿಡ್ತೀನಿ. ನೋಡು, ನೀನು ನನ್ನ ಹೆಂಡತಿ. ಮೊದಲು ಆ ಕೈಯಲ್ಲಿರುವ ಇದನ್ನ ಬಿಸಾಕು.
ಹಾಗಾದ್ರೆ ಸತ್ಯವಾಗ್ಲೂ ನೀವು ನನ್ನ ಕೊರಳಿಗೆ ತಾಳಿಯನ್ನು ಕಟ್ತೀರಾ?
ಹೆತ್ತವ್ರು ಹಾನಿ ಮಾಡಿ ಹೇಳ್ತಾ ಇದ್ದೀನಿ, ನಿನ್ನ ಕೊರಳಿಗೆ ತಾಳಿ ಕಟ್ತೀನಿ. ನೋಡು, ನಂಬಿಕೆ ಇದ್ರೆ ನಾನು ನಿನ್ನನ್ನು ಕೊಲೆ ಮಾಡಬಹುದು.
ಛೀ ಛೀ, ಬೇಡ, ಅಂಥ ಮಾತು ನೀಕ್ ಮಾತಾಡ್ತೀರಾ? ನೀವೇ ಇಷ್ಟೆಲ್ಲ ಹೇಳಿದ್ಮೇಲೆ ಸತ್ಯವಾಗ್ಲೂ ನಾನು ಕೂಡ ನಿಮ್ಮನ್ನ ನಂಬ್ತೀನಿ. ತೆಗೆದುಕೊಳ್ಳಿ ಈ ತಾಳಿಯನ್ನ, ಮೊದಲು ನನ್ನ ಕೊರಳಿಗೆ ಕಟ್ಟಿ.
ಹಾ ಹಾ ಹಾ, ವಿರಸದ ಮನಕ್ಕೆ ವಿಷಾದ ನೀಡಿರುವೆ. ತಾಳಿ ಕಟ್ಟುವ ಮುಂಚೆ ವಿರಸ ಮರೆಸ್ತು ನನ್ನೊಂದಿಗೆ ನೀನು ಸರಸವಾಡು, ಆಮೇಲೆ ನಿನ್ ಕೊರಳಿಗೆ ತಾಳಿ ಕಟ್ತೀನಿ.
ಹಾಗೆ ಆಗ್ಲಿ. ಯಾರು ಬೇಡ ಅಂತ ಹೇಳ್ತಾರೆ? ನಿಮ್ ಇಚ್ಛೆ ಇದ್ದಂತೆ ಆಗ್ಲಿ.
ಸಂಜೆಯ ಹಿತವಾದ ತಂಗಾಳಿಗೆ, ನನ್ನ ಮೃದುವಾದ ನಿಗುವಂಬುಗೆ, ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲನ ಮೃದುವಾದ ನಿಗುವಂಪಿಗೆ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ, ಹಿತವಾಗಿ ಸೋಕಿದಾಗ ಕಣ್ಣೆರಡು ಕೂಡಿದಾಗ ರೋಮಾಂಚನ. ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲೆಯ ಮೃದುವಾದ ನಿಗುವಂಬುಗೆ, ಸಂಜೆಯ ಹಿತವಾದ ತಂಗಾಳಿಗೆ, ನಲ್ಲೆಯ ಮೃದುವಾದ ನಿಗುವಂಬುಗೆ, ಹಿತವಾಗಿ ಸೋಕಿದಾಗ, ಹಿತವಾಗಿ ಕೂಡಿದಾಗ, ಹಿತವಾಗಿ ಸೋಕಿದಾಗ, ಮೈಯೆಲ್ಲ ಕೂಡಿದಾಗ ರೋಮಾಂಚನ. ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ, ಬಾಳೆಲ್ಲ ನವಚೇತನ. ಆ.
ನೀನೊಬ್ಬ ಗಂಡಸೇನೋ ಹೇಳಿ.
ಚೇಳಿನ ವಿದ್ಯೆ ಕಲಿತವಳಿಗೆ ಹಾವಿನ ವಿದ್ಯೆ ಏಕೆ ಗೊತ್ತಾಗಲಿಲ್ಲ? ನೋಡು, ಹಾವಿನ ಹುತ್ತಕ್ಕೆ ಕೈ ಹಾಕಿ ಕಚ್ಚಿಸಿಕೊಂಡ ಅವಿವೇಕಿ ನೀನು. ಮುಂದಿನ ಜನ್ಮದಲ್ಲಾದರೂ ಎಲ್ಲ ವಿದ್ಯೆಯನ್ನು ಕಲಿತು ಆಮೇಲೆ ಬಾ.
ಏನು ಕರ್ಮೇಂದ್ರ, ಏನು ನನಗೆ ಮೋಸ ಮಾಡಿ ಓಡ್ ಹೋಗ್ತಾ ಇದೀಯ? ನಿನ್ನನ್ನು ನಾನು ಅಷ್ಟು ಸುಲಭವಾಗಿ ಬಿಡ್ತೀನಿ ಅಂತ ತಿಳ್ಕೊಂಡಿದೀಯ?
ಏನ್ ಮಾಡಬಲ್ಲೆ?
ಏನು ಮಾಡ್ತೀನೋ?
ರೂಪ, ನಿನ್ನ ಕೊರಳಿಗೆ ಸತ್ಯವಾಗಿ ನಾನು ತಾಳಿ ಕಟ್ತೀನಿ ರೂಪ. ನನ್ನನ್ನು ಬದುಕಿಸ್ಬಿಡು ರೂಪ, ಬದುಕಿಸ್ಬಿಡು.
ಮುಚ್ಚ ಬಾಯಿನ ಪಾಪಿ, ನಂಬಿದ ನಲ್ಲಿ ಕತ್ತಿನ ಕೊಯ್ದ್ಬಿಟ್ಟಿಲ್ಲ ನಾಯಿ. ಇಲ್ಲ, ಖಂಡಿತವಾಗ್ಲೂ ನನ್ನ ಶಾಪ ನನಗೆ ತಟ್ಟದು ಬಿಡೋದಿಲ್ಲ ಅಮ್ಮ.
ರೂಪ, ನಿನ್ನ ಮಾತು ಕೇಳಿದ್ರೆ ನಾನು ಬದುಕಬಹುದಿತ್ತೀಗ. ಈ ನನ್ನ ಪಾಪಿಗೆ ನೀನು ತಕ್ಕ ಶಿಕ್ಷೆ ನೀಡಿದೆ ರೂಪ, ತಕ್ಕ ಶಿಕ್ಷೆ ನೀಡಿದೆ ರೂಪ. ನನ್ನನ್ನು ಕ್ಷಮಿಸಿ ರೂಪ.